ಎಲ್ಲರಿಗೂ ನಮಸ್ಕಾರ. Piece of success ಚಾನಲಿಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕೆಲವರು ಬೇಗ ಕೋಪಗೊಳ್ಳುತ್ತಾರೆ ಮತ್ತು ಇತರರ ಅಭಿಪ್ರಾಯಗಳು ಮತ್ತು ಆಲೋಚನೆಗಳನ್ನು ಸಂಪೂರ್ಣವಾಗಿ ಕೇಳುವುದಿಲ್ಲ. ತಮ್ಮದೇ ಸರಿ ಎಂದು ಬೇಗನೆ ನಿರ್ಧಾರಕ್ಕೆ ಬಂದು ಬಿಡುತ್ತಾರೆ ಹಾಗೂ ಇತರರ ಮೇಲೆ ಕೋಪಗೊಳ್ಳುತ್ತಾರೆ. ಮಗುವಿನ ಅಭಿಪ್ರಾಯ ಕೇಳದ ಪಶ್ಚಾತ್ತಾಪ ಪಟ್ಟ ಶಿಕ್ಷಕಿಯ ಕಥೆ ನಿಮ್ಮ ಮುಂದೆ. ಯಾವುದೇ ಪ್ರಮುಖ ನಿರ್ಧಾರ ಕೈಗೊಳ್ಳುವ ಅಥವಾ ಯಾವುದೇ ವಿಚಾರದ ಬಗ್ಗೆ ಚರ್ಚೆ ನಡೆಯುವಾಗ ಎದುರಿಗೆ ಇದ್ದವರು ಅಭಿಪ್ರಾಯವನ್ನು ಪರಿಗಣಿಸುವುದು ಮುಖ್ಯವಾಗಿರುತ್ತದೆ. ಆದರೆ ಕೆಲವರು ತಮ್ಮ ಮಾತೇ ನಡೆಯಬೇಕು, ತಮ್ಮ ಮಾತೇ ಅಂತಿಮ ಎಂಬ ಅಹಂನಿಂದ ಮತ್ತೊಬ್ಬರ ಮಾತಿಗೆ ಬೆಲೆ ನೀಡುವುದಿಲ್ಲ. ಶಿಕ್ಷಕಿಯೊಬ್ಬರು ಶಾಲೆಯಲ್ಲಿ ಆರು ವರ್ಷದ ಮಕ್ಕಳಿಗೆ ಗಣಿತ ಪಾಠ ಮಾಡುತ್ತಿದ್ದರು. ಒಂದು ಮಗುವನ್ನು ಕುರಿತು, ನಾನು ನಿನಗೆ ಎರಡು ಸೇಬು ಮತ್ತು ಎರಡು ಮಾವಿನ ಹಣ್ಣುಗಳನ್ನು ಕೊಡುತ್ತೇನೆ, ಆಗ ನಿನ್ನ ಬಳಿ ಒಟ್ಟು ಎಷ್ಟು ಹಣ್ಣುಗಳು ಇರುತ್ತವೆ ಎಂದು ಕೇಳಿದರು. ಆಗ ಆ ಮಗು ಚೆನ್ನಾಗಿ ಓದುವ ಬುದ್ಧಿವಂತ ಮಗು. ಆಗ ಆ ಮಗು ಹೇಳಿತು, ಐದು ಎಂಬ ಉತ್ತರವನ್ನು ನೀಡಿತು. ಉತ್ತರ ಕೊಟ್ಟಿದ್ದನ್ನು ನೋಡಿ ಶಿಕ್ಷಕಿ ಆಶ್ಚರ್ಯ ಎನಿಸಿತು. ಒಂದೊಂದು ಪ್ರಶ್ನೆಗೂ ಎರಡು ಉತ್ತರ ನೀಡುವ ಮಗು, ಆ ಮಗು ನೀಡಿದ ಉತ್ತರದ ಬಗ್ಗೆ ಆ ಶಿಕ್ಷಕಿ ಯೋಚಿಸುತ್ತಿದ್ದರು. ಅದು ಪುಟ್ಟ ಮಗು. ಆದ್ದರಿಂದ ಶಿಕ್ಷಕಿ ಮತ್ತೆ ಅದೇ ಪ್ರಶ್ನೆಯನ್ನು ಪುನರಾವರ್ತಿಸಿ ಬೆರಳುಗಳಿಂದ ಎಣಿಸಿ ಕೂಡ ಐದು ಎಂಬ ಉತ್ತರ ನೀಡುತ್ತದೆ. ಮಗುವಿಗೆ ಬೆರಳುಗಳಿಂದ ಎಣಿಸಿ ಉತ್ತರ ಹೇಳುವಂತೆ ಸೂಚಿಸುತ್ತಾಳೆ. ಆದರೆ ಮತ್ತೆ ಮಗು ಬೆರಳುಗಳಿಂದ ಎಣಿಸಿ ಕೂಡ ಐದು ಉತ್ತರ ನೀಡುತ್ತದೆ. ಮಗುವಿಗೆ ಉತ್ತರ ಮಗುವಿನ ಉತ್ತರ ಕೇಳಿ ಶಿಕ್ಷಕಿಗೆ ಕೋಪ ಬರುತ್ತದೆ. ಆದರೂ ಆಕೆ ಕೋಪವನ್ನು ಹಠೋ ಹತೋಟಿಯಲ್ಲಿಟ್ಟುಕೊಂಡು ಆ ಮಗುವಿಗೆ ಚಾಕ್ಲೇಟ್ ಎಂದರೆ ಬಹಳ ಇಷ್ಟ ಎಂದು ತಾಯಿ ಹೇಳಿದ ಮಾತನ್ನು ನೆನೆದ ಶಿಕ್ಷಕಿ, ಬಹುಶಃ ಚಾಕ್ಲೇಟ್ ಲೆಕ್ಕ ಹೇಳಿದರೆ ಮಗು ಸರಿಯಾಗಿ ಉತ್ತರ ಕೊಡಬಹುದು ಎಂದು ಯೋಚಿಸಿ, ನಾನು ನಿನಗೆ ಎರಡು ಬಿಳಿ ಹಾಗೂ ಎರಡು ಕಂದು ಬಣ್ಣದ ಚಾಕ್ಲೇಟ್ ನೀಡುತ್ತೇನೆ, ಆಗ ನಿನ್ನ ಬಳಿ ಎಷ್ಟು ಚಾಕ್ಲೇಟ್ ಇದ್ದಂತೆ ಆಗುತ್ತದೆ ಎಂದು ಪ್ರಶ್ನಿಸಿದರು. ಆಗ ಆ ಮಗು ನಾಲ್ಕು ಎಂದು ಸರಿಯಾದ ಉತ್ತರ ನೀಡುತ್ತದೆ. ಮಗುವಿನ ಉತ್ತರ ಕೇಳಿ ಶಿಕ್ಷಕಿಗೆ ಸಂತೋಷವಾಗುತ್ತದೆ. ಮತ್ತೆ ಮಗುವನ್ನು ಪ್ರಶ್ನಿಸಿ ಹಣ್ಣುಗಳ ಪ್ರಶ್ನೆ ಕೇಳುತ್ತಾರೆ. ಆ ಮಗು ಮತ್ತೆ ಐದು ಎಂದು ಉತ್ತರ ನೀಡುತ್ತದೆ.
ಮಗುವಿನ ಅಭಿಪ್ರಾಯ ಕೇಳದ ಪಶ್ಚಾತ್ತಾಪ ಪಟ್ಟ ಶಿಕ್ಷಕಿ. ಈ ಬಾರಿ ಶಿಕ್ಷಕಿಯ ಕೋಪ ಮಿತಿಮೀರಿತು. ನಿನಗೆ ಓದಲು ಬರೆಯಲು ಬರುವುದಿಲ್ಲ, ತಪ್ಪು ಉತ್ತರ ಏಕೆ ನೀಡುತ್ತಿದ್ದೀಯಾ ಎಂದು ಬೈದು ಎರಡು ಏಟುಗಳನ್ನು ಕೊಡುತ್ತಾಳೆ. ಶಿಕ್ಷಕಿಯ ವರ್ತನೆ ಕಂಡು ಮಗುವಿಗೆ ಬಹಳ ದುಃಖವಾಗುತ್ತದೆ. ಎರಡು ಸೇಬು ಮತ್ತು ಎರಡು ಮಾವಿನ ಹಣ್ಣನ್ನು ಕೊಟ್ಟರೆ ಒಟ್ಟು ನಾಲ್ಕು ಆಗಬೇಕು, ಅದು ಹೇಗೆ ಐದು ಆಗುತ್ತದೆ ಎಂದು ಕೋಪದಿಂದಲೇ ಪ್ರಶ್ನಿಸುತ್ತಾರೆ. ಇದಕ್ಕೆ ಉತ್ತರಿಸಿದ ಮಗು, ನನ್ನ ಅಮ್ಮ ನನಗೆ ಆಗಲೇ ಒಂದು ಸೇಬು ಕೊಟ್ಟಿದ್ದಾಳೆ, ಅದು ನನ್ನ ಬ್ಯಾಗಿನಲ್ಲಿದೆ. ನೀವು ಕೊಡುವ ಹಣ್ಣು ಸೇರಿದರೆ ಒಟ್ಟು ಐದು ಆಗುತ್ತದೆ ಎಂದು ಉತ್ತರಿಸುತ್ತಾನೆ. ಮಗುವಿನ ಮಾತಿಗೆ ಶಿಕ್ಷಕಿ ಏನು ಪ್ರತಿಕ್ರಿಯಿಸಬೇಕು ಎಂದು ತಿಳಿಯುವುದಿಲ್ಲ. ಮಕ್ಕಳು ಎಷ್ಟು ಮುಗ್ಧರು. ನಾನು ಮೊದಲೇ ಮಗುವಿಗೆ ಮಾತನಾಡಬೇಕಿತ್ತು, ಮಾತನಾಡಲು ಬಿಡಬೇಕಿತ್ತು. ಐದು ಹಣ್ಣುಗಳು ಹೇಗೆ ಆಗುತ್ತದೆ ಎಂದು ಮಗುವಿನ ಅಭಿಪ್ರಾಯ ಕೇಳಬೇಕಿತ್ತು. ಅದನ್ನು ಕೇಳದೆ ಮಗುವಿಗೆ ಹೊಡೆದೆ ಎಂದು ಶಿಕ್ಷಕಿ ತನ್ನ ತಪ್ಪಿಗೆ ತಾನೇ ಪಶ್ಚಾತ್ತಾಪ ಪಡುತ್ತಾರೆ. ಆದ್ದರಿಂದ ಯಾರೇ ಆಗಲಿ ಪ್ರತಿಯೊಂದು ವಿಚಾರವೂ ಎರಡು ಮುಖಗಳಿವೆ ಎಂದು ತಿಳಿದುಕೊಳ್ಳಬೇಕು. ಮತ್ತೊಬ್ಬರ ಅಭಿಪ್ರಾಯ ಕೇಳದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು.
Please subscribe, like and share.